ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನಮ್ಮ Health Tips in Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ Egg Rice ತಿನ್ನುವುದರಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾ ಅಥವಾ ಕೆಟ್ಟದ್ದಾ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಮೊದಲನೇದಾಗಿ ಈ Egg Rice ತಿನ್ನುವುದರಿಂದ ನಮ್ಮ ದೇಹಕ್ಕೆ ಯಾವುದೇ ರೀತಿಯಾಗಿ ತೊಂದರೆಯಾಗುವುದಿಲ್ಲ. ಯಾಕಂದರೆ ಎಗ್ನಲ್ಲಿ ಉತ್ತಮವಾದ ಪ್ರೋಟೀನ್ ಸೋರ್ಸ್ ಇದೆ, ಹಾಗೆಯೇ ರೈಸ್ನಲ್ಲಿ ಉತ್ತಮವಾದ ಕಾರ್ಬೋ ಸೋರ್ಸ್ ಇದೆ. ಹಾಗಾಗಿ ಇವುಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಯಾರಿಗೆ ಎಗ್ನಿಂದ ಅಥವಾ ರೈಸ್ನಿಂದ ಅಲರ್ಜಿ ಇರುತ್ತದೆ ಅಂಥವರ ಬಾಡಿಯಲ್ಲಿ ಅಲರ್ಜಿಗಳು ಉಂಟಾಗಬಹುದು. ನಿಮಗೇನಾದರೂ ಎಗ್ ಸೇವನೆ ಮಾಡೋದ್ರಿಂದ ಅಲರ್ಜಿ ಉಂಟಾಗುತ್ತಾ ಇದ್ದರೆ ನೀವು ಈ Egg Rice ಸೇವನೆ ಮಾಡಬಾರದು. ಇನ್ನು ಈ Egg Rice ಯಾವ ರೀತಿಯಾಗಿ ತಯಾರು ಮಾಡುತ್ತಾರೆ ಮತ್ತು ಎಲ್ಲಿ ತಯಾರು ಮಾಡುತ್ತಾರೆ ಹಾಗೂ ಇದಕ್ಕೆ ಏನೆಲ್ಲ ಹಾಕಿ ಈ Egg Rice ಮಾಡುತ್ತಾರೆ ಅನ್ನುವುದು ಕೂಡ ಬಹಳನೇ ಮುಖ್ಯವಾಗುತ್ತದೆ. ಕೆಲವೊಮ್ಮೆ ನೀವು Egg Rice ಸೇವನೆ ಮಾಡುವಾಗ ನಿಮ್ಮ ಆರೋಗ್ಯಕ್ಕೆ ತೊಂದರೆ ಕೂಡ ಆಗಬಹುದು. ಯಾಕಂದರೆ ಸಾಕಷ್ಟು ಜನರು ಈ Egg Rice ಹೊರಗಡೆ ಸೇವನೆ ಮಾಡುತ್ತಾರೆ. ಆದರೆ ಈ Egg Rice ತಯಾರು ಮಾಡುವಾಗ Egg Rice ರುಚಿಯಾಗಲಿ ಅಂತ ಇದಕ್ಕೆ ಟೇಸ್ಟಿಂಗ್ ಪೌಡರ್ ಕೂಡ ಹಾಕುತ್ತಾರೆ. ಈ ಟೇಸ್ಟಿಂಗ್ ಪೌಡರ್ ಅಡುಗೆಯಲ್ಲಿ ಬಳಸುವುದರಿಂದ ನಿಮ್ಮ ಆರೋಗ್ಯಕ್ಕೆ ತೊಂದರೆಯಾಗುತ್ತದೆ. Egg Rice ತಿನ್ನುವಾಗ ತುಂಬಾ ರುಚಿ ಅನಿಸುತ್ತದೆ ಮತ್ತು ತುಂಬಾ ಟೇಸ್ಟ್ ಅನಿಸುತ್ತದೆ. ಆದರೆ ತಿಂದ ನಂತರ ನಿಮ್ಮ ಹೊಟ್ಟೆ ಉರಿಯಲು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಯಾರು ಈ Egg Riceಗೆ ಟೇಸ್ಟಿಂಗ್ ಪೌಡರ್ ಬಳಕೆ ಮಾಡುತ್ತಾರೆ ಮತ್ತು ಈ Egg Rice ತಯಾರು ಮಾಡುವಾಗ ಸಾಕಷ್ಟು ಕಳಪೆ ಎಣ್ಣೆ ಆಗಿರ್ಬೋದು ಅಥವಾ ಇದಕ್ಕೆ ಕೃತಕ ಕಲರ್ ಆಗಿರ್ಬೋದು, ಇಂಥವುಗಳನ್ನು ಹಾಕಿ ಎಲ್ಲಿ Egg Rice ಮಾಡುತ್ತಾರೆ ಅಂತಲ್ಲಿ ನೀವು ಈ Egg Rice ಸೇವನೆ ಮಾಡದೇ ಇರುವುದು ಉತ್ತಮ. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು ಕೂಡ ಈ Egg Rice ಸೇವನೆ ಮಾಡೋದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ Egg Rice ತಯಾರು ಮಾಡುವಾಗ ಸಾಕಷ್ಟು ಜನರು ಇದಕ್ಕೆ ಹಸಿ ಖಾರವನ್ನು ಅರಿದು ಹಾಕಿ ಮಾಡಿರುತ್ತಾರೆ. ಹಾಗಾಗಿ ಇದು ನಿಮಗೆ ತಿನ್ನಲು ಟೇಸ್ಟ್ ಅನಿಸಿದರೂ ಕೂಡ ನಿಮ್ಮ ಎದೆ ಉರಿಯಲು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು ಇದನ್ನು ಸೇವನೆ ಮಾಡಬಾರದು. ಮತ್ತು ಈ Egg Rice ಸೇವನೆ ಮಾಡೋದ್ರಿಂದ ನಿಮ್ಮ ತೂಕ ಕೂಡ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ನೀವೇನಾದರೂ ಡಯಟ್ ಮಾಡುತ್ತಾ ಇದ್ದರೆ, ಅಂದರೆ ನೀವು ತೂಕವನ್ನು ಇಳಿಕೆ ಮಾಡಲು ಪ್ರಯತ್ನ ಪಡುತ್ತಾ ಇದ್ದರೆ ಈ Egg Rice ಸೇವನೆ ಮಾಡುವುದನ್ನು ಕಡಿಮೆ ಮಾಡಿದರೆ ಒಳ್ಳೆಯದು. ಮತ್ತು ಈ Egg Rice ತಯಾರು ಮಾಡುವಾಗ ಟೇಸ್ಟಿಂಗ್ ಪೌಡರ್ ಹಾಕಿ ಮಾಡಿದರೆ ಇದು ನಿಮ್ಮ ಹೃದಯದ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ಮತ್ತು ಇಂತಹ Egg Rice ಸೇವನೆ ಮಾಡೋದ್ರಿಂದ ನಿಮ್ಮ ಮುಖದ ಮೇಲೆ ಪಿಂಪಲ್ ಕೂಡ ಆಗಬಹುದು. ಮತ್ತು ಯಾರಿಗೆ ಅಜೀರ್ಣದಂತಹ ಸಮಸ್ಯೆ ಇರುತ್ತದೆ, ಅಂದರೆ ತಿಂದಂತಹ ಆಹಾರ ಜೀರ್ಣವಾಗುತ್ತಾ ಇರುವುದಿಲ್ಲ, ಅಂಥವರು ಇಂತಹ ಹೊರಗಡೆ ಮಾಡಿರುವಂತಹ ಮತ್ತು ಟೇಸ್ಟಿಂಗ್ ಪೌಡರ್ ಬಳಕೆ ಮಾಡಿರುವಂತಹ ಆಹಾರವನ್ನು ಸೇವನೆ ಮಾಡುವುದನ್ನು ತಪ್ಪಿಸಬೇಕು.
ಮತ್ತು ನಿಮ್ಮ ಬಾಡಿ ಏನಾದರೂ ತುಂಬ ಹೀಟ್ ಇದ್ದರೆ ನೀವು ಈ Egg Rice ಬೇಸಿಗೆ ಕಾಲದಲ್ಲಿ ಸೇವನೆ ಮಾಡೋದನ್ನು ಕಡಿಮೆ ಮಾಡಿ ಅಥವಾ ನಿಲ್ಲಿಸುವುದು ಕೂಡ ಒಳ್ಳೆಯದು. ಯಾಕಂದರೆ ಎಗ್ ನ್ಯಾಚುರಲ್ ಆಗಿ ಹೀಟ್ ಇರುತ್ತದೆ, ಇದರಿಂದ ನಿಮ್ಮ ಬಾಡಿ ತುಂಬಾ ಹೀಟ್ ಆಗಬಹುದು. ಹಾಗಾಗಿ ಬೇಸಿಗೆ ಕಾಲದಲ್ಲಿ ಇದನ್ನು ಸೇವನೆ ಮಾಡುವುದನ್ನು ತಪ್ಪಿಸಿದರೆ ಒಳ್ಳೆಯದು. ಇನ್ನು ನಿಮಗೇನಾದರೂ Egg Rice ಸೇವನೆ ಮಾಡಲು ಇಷ್ಟ ಆಗುತ್ತಾ ಇದ್ದರೆ ದಯವಿಟ್ಟು ಎಲ್ಲಿ ಈ Egg Riceಗೆ ಟೇಸ್ಟಿಂಗ್ ಪೌಡರ್ ಹಾಗೂ ಕಲರ್ ಹಾಕಿರುವುದಿಲ್ಲ ಅಂತಲ್ಲಿ ನೀವು ಸೇವನೆ ಮಾಡುವುದು ಒಳ್ಳೆಯದು. ಆದಷ್ಟು ಮನೆಯಲ್ಲಾದರೆ ಮನೆಯಲ್ಲೇ ತಯಾರು ಮಾಡಿಕೊಂಡು ಸೇವನೆ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ತಿಳಿಸುವಂತಹ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ವಾಟ್ಸಪ್ ಗ್ರೂಪಿನಲ್ಲಿ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.